ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಮನಸ್ಸು ಮಾಡಿದ್ರೆ ಈ ಗ್ರಾಮವನ್ನು ಸ್ವಚ್ಛ ಮಾಡ್ಬೋದು, ಸುಂದರ ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದು. ಇಲ್ಲಿ ಎಮ್ ಎಲ್ ಎ ಬೇಕಾಗೇನೇ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಒಗಳು ಕೂಡಿ, ಅಂದ್ರೆ ಪಬ್ಲಿಕ್ ಡೆವಲಪ್ಮೆಂಟ್ ಆಫೀಸರ್ ಕೂಡಿ ಇಡೀ ಗ್ರಾಮವನ್ನೇ ಸ್ವಚ್ಛ ಮಾಡಬಹುದು, ಅತ್ಯಂತ ಶ್ರೇಷ್ಠ ಕಾರ್ಯವನ್ನು ಮಾಡಬಹುದು. ಆದರೆ ಪಿ ಡಿ ಒಗಳು ಮನಸ್ಸು ಮಾಡ್ತಾ ಇಲ್ಲ. ಒಬ್ಬ ಪಿ ಡಿ ಒ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಎಲ್ಲ ಅಧಿಕಾರಿಗಳನ್ನು ಈಗ ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ. ಶೇಕಡ ತೊಂಬತ್ತರಷ್ಟು ಏನು ಅಭಿವೃದ್ಧಿ ಕಾರ್ಯಗಳಿವೆ ಅವು ಪಂಚಾಯತಿ ಸುಪರ್ದಿಗೆ ಬರ್ತವೆ. ಈ ಹಿಂದೆ ತಾಲೂಕು ಪಂಚಾಯತಿ ಸ್ವಲ್ಪ ಇತ್ತು, ನಂತರ ಜಿಲ್ಲಾ ಪಂಚಾಯತಿಗಿತ್ತು. ಆದರೆ ಎಲ್ಲ ಅಧಿಕಾರವನ್ನು ಈಗ ಗ್ರಾಮ ಪಂಚಾಯತಿಗೆ ಕೊಟ್ಟುಬಿಟ್ಟಿದ್ದಾರೆ. ಹೀಗಾಗಿ ಪಿ ಡಿ ಒಗಳ ಮೇಲೆ ಹೆಚ್ಚು ಜವಾಬ್ದಾರಿ ಬಿದ್ದಿದೆ. ಕೆಲವು ಪಿ ಡಿ ಒಗಳು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ರು ಕೂಡ ಹೆಚ್ಚಾಗಿ ಪಿ ಡಿ ಒಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ರಿಂದ ಗ್ರಾಮಗಳು ಅಭಿವೃದ್ಧಿ ಆಗ್ತಾ ಇಲ್ಲ. ಕೋಟ್ಯಾಂತರ ಹಣ ಮಂಜೂರಾಗ್ತಾ ಇದ್ದರೂ ಕೂಡ ಇಲ್ಲಿ ಬಂದು ಮುಟ್ತಾ ಇಲ್ಲ. ನಂತರ ಜನರು ಕೂಡ ಗ್ರಾಮ ಸಭೆಗೆ ಹೋಗಿ ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ. ನಮ್ಮ ಗ್ರಾಮಕ್ಕೆ ಏನೇನು ಬಂದಿದೆ, ಯಾವ್ಯಾವ ಯೋಜನೆಗಳು ಬಂದಿವೆ ಅಂತ ಕೇಳ್ತಾ ಇಲ್ಲ. ಹೀಗಾಗಿ ಪಿ ಡಿ ಒಗಳು ಹೇಳುವಂಥ ಪ್ರಶ್ನೆಯೇ ಬರೋದಿಲ್ಲ. ಅಧ್ಯಕ್ಷರು ಮತ್ತು ಪಿ ಡಿ ಒಗಳು ಕೂಡಿ ಒಳ ಹೊಂದಾಣಿಕೆ ಮಾಡಿಕೊಂಡು, ಗುತ್ತಿಗೆದಾರರ ಜೊತೆ ಒಳ ಹೊಂದಾಣಿಕೆ ಮಾಡಿಕೊಂಡು ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಒಬ್ಬ ಪಿ ಡಿ ಒ ಎಲ್ಲವನ್ನ ಮಾಡಬಹುದು. ಯಾಕಂದರೆ ಜನನ ಮತ್ತು ಮರಣ ಉತ್ತಾರ ಅವನ ಕಡೆನೇ ಕೊಟ್ಟಿದ್ದಾರೆ. ನಂತರ ಈಗ ಹೊಸದಾಗಿ ಮ್ಯಾರೇಜ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅವನಿಗೆ ಇಶ್ಯೂ ಮಾಡಲಿಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಅರವತ್ತರಿಂದ ಎಪ್ಪತ್ತು ಏನು ಯೋಜನೆಗಳಿವೆ ಅವನು ಸುಪರ್ದಿಗೆ ಬರ್ತವೆ. ಅವನು ಮನಸ್ಸು ಮಾಡಿದರೆ ಆ ಹಳ್ಳಿಯನ್ನು ಒಂದೇ ವರ್ಷದಲ್ಲಿ ಅಭಿವೃದ್ಧಿ ಕೂಡ ಮಾಡಬಹುದು. ಐದು ವರ್ಷ ಬೇಕಾಗೇ ಇಲ್ಲ. ಅಷ್ಟೊಂದು ಹಣ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಬರ್ತಾ ಇದೆ. ಇನ್ನು ನರೇಗಾ ಯೋಜನೆ ಒಂದು ದಿನಕ್ಕೆ ಮೂರುನೂರ ಇಪ್ಪತ್ತೊಂಬತ್ತು ರೂಪಾಯಿ, ಮೂವತ್ತೊಂಬತ್ತು ರೂಪಾಯಿ ಕೂಲಿಯನ್ನು ಕೊಡ್ತಾ ಇದ್ದಾರೆ. ನರೇಗಾ ಅಂತಂದರೆ national Mahatma Gandhi national rural development ಅಂತೇಳಿ ಆ ಯೋಜನೆ ಹೆಸರು. ಮಹಾತ್ಮ ಗಾಂಧಿ ಅವರು ಹೆಸರಿನಲ್ಲಿ ಇದನ್ನು ಯೋಜನೆ ಅಂತಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಇದ್ದು ಆವಾಗಿನಿಂದ ಪ್ರಾರಂಭ ಆಗಿದೆ. ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ನಂತರ ಈ ಪಂಚಾಯತಿ ರಾಜ್ಯ ಮಸೂದೆಯನ್ನು ತಂದವರು ರಾಜೀವ್ ಗಾಂಧಿ ಅವರು. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಯನ್ನು ಮಾಡಿದರು. ಅಂದ್ರೆ ಅಧಿಕಾರ ವಿಕೇಂದ್ರೀಕರಣ ಎಲ್ಲರಿಗೂ ಸಿಗಬೇಕು.
ಅದರ ತಾಲೂಕ್ ಪಂಚಾಯತಿಗಳು ಈಗ ಇದ್ದು ಇಲ್ಲದಂತಾಗಿದೆ. ಕೆಲವು ಕಡೆ ತಾಲೂಕ್ ಪಂಚಾಯತಿಗಳು ಬೇಡ, ನೇರವಾಗಿ ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳು ಇದ್ದರೆ ಸಾಕು ಅನ್ನುವಂಥ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಅದರ ಗ್ರಾಮ ಪಂಚಾಯತಿಗಳಲ್ಲಿ ಏನು ನಡೆಯುತ್ತಂಥ ಭ್ರಷ್ಟಾಚಾರದಿಂದ ಗ್ರಾಮಗಳು ಅಭಿವೃದ್ಧಿ ಆಗ್ತಾ ಇಲ್ಲ. ಈಗ ಮೊನ್ನೆ ಹೊಸ ಒಂದು ಮಸೂದೆಯನ್ನು ಸರ್ಕಾರ ಮಂಡನೆ ಮಾಡಿತು. ಯಾಕಂದರೆ ಪಿ ಡಿ ಒಗಳು ಆರ್ಥಿಕವಾಗಿ ಜವಾಬ್ದಾರಿದ್ದರು. ಆದ್ರೆ ಈ ಹೊಸ ಮಸೂದೆಯಲ್ಲಿ ಅಧ್ಯಕ್ಷರನ್ನು ಕೂಡ ಒಳಗೊಂಡು ಯಾರು ಸಹಿ ಮಾಡ್ತಾರೆ ಚೆಕ್ಕಿಗೆ ಅವರು ಜವಾಬ್ದಾರರು. ಯಾಕಂದರೆ ಈ ಹಿಂದೆ ಅಧ್ಯಕ್ಷ ಮತ್ತು ಪಿ ಡಿ ಒಗಳು ಸಹಿ ಮಾಡ್ತಾಯಿದ್ರು, ಕಾರ್ಯದರ್ಶಿಗಳು ಸಹಿ ಮಾಡ್ತಾಯಿದ್ರು, ಇಬ್ಬರು ಜವಾಬ್ದಾರ ಅಂತ ಏನು ಹೊಸ ಮಸೂದೆ ಬಂದಿದೆ, ಇದರಿಂದ ಸ್ವಲ್ಪ ನಿರಾಳಾಗಿದೆ ಅಂತ ಹೇಳ್ಬೋದು. ಪಿ ಡಿ ಒಗಳಿಗೆ ಸ್ವಲ್ಪ ಶಕ್ತಿ ಬಂದಂತಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಈ ವಿಷಯ ಕುರಿತು ಲಕ್ಷ್ಮ ನಾಗಲಕ್ಷ್ಮಿ ಚೌಧರಿ ಏನು ಮಾತಾಡಿದ್ದಾರೆ, ಪಿ ಡಿ ಒಗಳ ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ಅನ್ನೋದು ಮಾತಾಡಿದ್ದಾರೆ, ಅದು ಕೇಳಿಸ್ಕೊಳ್ಳೋಣ.
ಏನ್ ಮಾಡ್ಬೋದು ಪಿ ಡಿ ಒ ಮನಸ್ಸು ಮಾಡಿದ್ರೆ? ಸ್ವರ್ಗನೇ ಮಾಡ್ಬೋದು. ಕುಡಿಯೋ ನೀರು, ಶೌಚಾಲಯ, ರಸ್ತೆ, ಲೈಟು, ಚರಂಡಿ, ಅಲ್ಲಿ ಬರುವಂತ ಗ್ರಂಥಾಲಯ, ಮತ್ತೆ ಉದ್ಯೋಗ ಖಾತ್ರಿ ಅಡಿ ನಿಮಗೆ ಕೆಲಸಗಳು, ಮನೆ, ಜಾಬ್ ಕಾರ್ಡ್ಸ್ ಅಂತ ಕೊಡ್ತಾರೆ. ಹೌದಲ್ರಿ? ಹಳ್ಳಿಗಳಿಗೆ ಹೋದ್ರೆ ಗೊತ್ತಾಗ್ತದೆ ಎಷ್ಟ್ ಜಾಬ್ ಕಾರ್ಡ್ಸ್ ಕೊಟ್ಟವ್ರೆ, ಎಷ್ಟ್ ಎಷ್ಟು ಕೋಟಿವರೆಗೂ ಕೆಲಸ ಮಾಡಿಸ್ಬೋದ್ರಿ.
ನಮ್ದು ಈಗ ಅಲೋಕೇಶನ್ ಫಿಕ್ಸ್ಡ್ ಇರ್ತದೆ ಮೇಡಮ್. ಈಗ ಲೇಬರ್ ಡಿಮ್ಯಾಂಡ್ ಇತ್ತು ಅಂತಂದ್ರೆ ಮತ್ತೆ ನಾವು ಅಡಿಷನಲ್ ಪ್ಲಾನ್ ಮಾಡಿ ಇದು ಮಾಡ್ತೀವಿ.
ಅಡಿಷನಲ್ ಕೊಟ್ಟೇ ಕೊಡ್ತಾರೆ. ಅರ್ಥ ಆಯ್ತು. ಒಂದು ಪ್ರಾಬ್ಲಮ್ ಏನು ಹೇಳ್ತೀನಿ ಕೇಳ್ರಿ, ನಮ್ಗೆ ಯಾರಿಗೂ ಏನು ಗೊತ್ತೇ ಇಲ್ಲ, ಅದು ಅವ್ರಿಗೆ ಅಡ್ವಾಂಟೇಜ್.
ಸ್ವಲ್ಪ ಹಿಂದೆ ಬನ್ನಿ.
ನಿಮಗ್ ಗೊತ್ತಿದ್ರೆ ತಾನೇ ಕೇಳ್ತೀರಾ, ನಮಗ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ, ನಾವ್ ಹಿಂಗೆ ಇರ್ತೀವಿ, ನಾವ್ ಪಗಾರ ತಗತೀವಿ, ಮನೆಗೆ ಹೋಗ್ತೀವಿ.